ಇಂಚಿನೇ ಏನ್ ಮೂಲೆ ಉಳ್ಳೆ.
ನೇತ್ರಾವತಿ ಹತ್ತಿರ ಇದ್ದೇವೆ, ಸಾನಘಟ್ಟ.
ಮನೆಯಲ್ಲಿ ಮಲ್ಗಬಹುದಿತ್ತು. ನೀವು ಕಾಯಿನ್ಸ್ ಎಲ್ಲ ನೋಡ್ಬೋದು. ಜನರು ಏನಂದ್ರೆ
ರಾಜೇಶ್ ಅಂತ ನಮ್ಮ ಕ್ಲಾಸ್ಮೇಟ್ ಮ್ಯೂಸಿಯಂ ಅಲ್ಲಿ ಇದ್ದಾರೆ.
ತುಂಬ ಸಣ್ಣದು ಸಿಲಿಂಡರ್, ಫೋರ್ ಸಿಲಿಂಡರ್ ಮತ್ತೆ ಪೆಟ್ರೋಲ್ ಇಂಜಿನ್.
ಈಗ ಓಡ್ತಾ ಇದ್ದಾರೆ. ಏನ ಪ್ರಯೋಜನ ಇಲ್ಲ, ಈಗ ಓಡಿ.
ಗಮ್ಮತ್ತ ಗಮ್ಮತ್.
ಕ್ಲಾಸ್ಮೇಟ್ ರಾಜೇಶ್ ಅಂತ ನಮ್ಮ ಕ್ಲಾಸ್ಮೇಟ್ ಮ್ಯೂಸಿಯಂ ಅಲ್ಲಿ ಇದ್ದಾರೆ. ಸೊ ಕಾಲ್ ಮಾಡಿದೆ ಅವರಿಗೆ, ಇದ್ದಾರೆ ಅಂತ ಹೇಳಿದ್ದಕ್ಕೆ ಒಳಗೆ ಬಂದು. ಇಲ್ಲಾಂದ್ರೆ ನಾವಲ್ಲೇ ಧರ್ಮಸ್ಥಳ ಆ ಕಡೆ ಈ ಕಡೆ ಸುತ್ತಾ ಇದ್ವಿ. ಸೊ ಇಲ್ಲಿ ಒಂದು ಸಣ್ಣ ಪ್ಲೇಸಲ್ಲಿ ಕ್ಯಾಪ್ಚರ್ ಮಾಡ್ಬೋದು ಹೇಳಿದ್ದಾರೆ. ಸೊ ಇಷ್ಟು ಮಾತ್ರ ಮಾಡ್ತಾರೆ. ಇಲ್ಲಾಂದ್ರೆ ಅವನಿಲ್ಲ ಅಂದ್ರೆ ನಮಗೆ ಧೈರ್ಯ ಬರಲ್ಲ, ಯಾಕಂದ್ರೆ ಜೋರು ಮಾಡ್ತಾರೆ.
ಇಲ್ಲ, ನಮಗೆ ಸಹ ಪರ್ಮಿಷನ್ ಅಷ್ಟೇ ಇರುದು. ಹೊರಗಡೆ ಯಾರು ತೆಗಿಬೋದು.
Permission ಅಷ್ಟೇ. ಆದರೆ ಸಹ ನಮಗೆ ಗೊತ್ತಿಲ್ಲ ಅಲ್ಲ, ಲಾಸ್ಟ್ ಟೈಮ್ ಬಂದಾಗ ಪರ್ಮಿಷನ್ ಇಲ್ಲ ಅಂತಾನೆ ಅಲ್ಲುಂಟು.
fine.
ಸೊ ಇದಿಷ್ಟು ಮಾತ್ರ ಸ್ವಲ್ಪ ಕ್ಯಾಪ್ಚರ್ ಮಾಡಿ ತೋರಿಸಿ. ಸಮ್ಮಿಗೆ ಹೋಗ್ಬೇಕಾ? ಕಾರಲ್ಲಿ ಹೋಗ್ಬೇಕಾ? ಕಾರಲ್ಲಿ ಒಂದು ಎಕ್ಸ್ಪ್ಲೇನ್ ಮಾಡ್ಬೋದಾ? ಎಕ್ಸ್ಪ್ಲೇನ್ ಮಾಡ್ಬೋದಾ? ಎಕ್ಸ್ಪ್ಲೇನ್ ಅಷ್ಟೇನಾ?
ಹೇಳ್ಬೇಕಾ?
ಓಕೆ, ಹೇಳ್ಬೇಕು.
ಇದು ಮೋರಿಸ್ ಮೈನರ್ ಅಂತ ಹೇಳಿ. 1933. ಇದು ಫೇಮಸ್ ಏನಂದ್ರೆ ಇದಕ್ಕೆ ಹೆಸರು ಬೇಬಿ ಕಾರ್ ಅಂತ. ವೆರಿ ಸ್ಮಾಲ್ ಸೈಜ್ ಅದು. ನಾಲ್ಕು ಜನ ಕೂರ್ಬೋದು. ಅದು ಸೈಜಲ್ಲಿ ತುಂಬ ಸಣ್ಣದು. ಸಿಲಿಂಡರ್, ಫೋರ್ ಸಿಲಿಂಡರ್ ಮತ್ತೆ ಪೆಟ್ರೋಲ್ ಇಂಜಿನ್. ಇದರ ವೆಯ್ಟ್ ಅರೌಂಡ್ 600 kgs ಅಷ್ಟೇ. ಅದಕ್ಕೆ ಇದನ್ನು ಬೇಬಿ ಕಾರ್ ಅಂತ ಕರೀತಾರೆ. Made in England, 1933.
Rajesh, ಬನ್ನಿ. ಇದು ಯಾಕೆ ಡಿಸ್ಪ್ಲೇ ಮಾಡಿದ್ದೀರಾ?
ಆಯ್ತು, ಹೇಳಿ. ಇದು ಸಂಪಿಗೆ ಮರದ ಪೀಸು. ಇದರ ದೊಡ್ಡ ಕಾಂಡ ನಿಮಗೆ ನಮ್ಮ ಗಂಗೋತ್ರಿ ಗೆಸ್ಟ್ ಹೌಸ್ ಬಳಿ ನೋಡಲಿಕ್ಕೆ ಸಿಗ್ತದೆ ನಿಮಗೆ. ಅದರ ಫಸ್ಟ್ ಲೇಯರ್ ಅನ್ನು ನಾವು ಕಟ್ ಮಾಡಿದ್ದೇವೆ. ಇದು ಬಿಲೀವ್ ಏನಂದ್ರೆ ಇದಕ್ಕೆ ಅರೌಂಡ್ ಒಂದು 60 ವರ್ಷದ ಹಿಂದಿನ ಮರದ ಕಾಂಡ, ಸಂಪಿಗೆ ಮರದ ಕಾಂಡ. ನೋಡಿ, ಇದರಲ್ಲಿ ಎಲ್ಲರೂ ನೀವು ಕಾಯಿನ್ಸ್ ಎಲ್ಲ ನೋಡ್ಬೋದು. ಜನರು ಏನಂದ್ರೆ ಬಂದು ನೋಡಿದವರೆಲ್ಲ ಯಾರೋ ಕಾಯಿನ್ಸ್ ಹಾಕಿದ್ರು, ಮತ್ತೆ ಅವರ ನಂಬಿಕೆ ಎಲ್ಲ ಹೆಚ್ಚಾಗ್ತಾ ಹೋಯ್ತು. ಇದಕ್ಕೆ ಕಾಯಿನ್ಸ್ ಹಾಕಿ ಅವರ ವಿಷಯನೆಲ್ಲ ಕ್ಲಿಯರ್ ಮಾಡ್ಕೊಳ್ತಿದ್ರು ಅಂತ. ಹಾಗೆ ಏನು ವಿಷಯ ಹೇಳಿ ಹೋಗಿ ಏನು ಸಕ್ಸಸ್ ಆಗಿರ್ಬೇಕು, ಆ ರೀತಿ ಎಲ್ಲ ಕಾಯಿನ್ಸ್ ಹಾಕಿದ್ದಾರೆ.
ನೀವು ಹಾಕಿದ್ದೀರಾ?
ನಾನು ಸಹ ಸ್ಟಾರ್ಟಿಂಗ್ ಎಲ್ಲ ಒಂದು ಹಾಕಿದ್ದೇನೆ, ಟ್ರೈ ಮಾಡಿದೆ.
ಆಗಿದೆಯಾ?
ಇರ್ಲಿ, ಎಲ್ಲರ ಜೊತೆ ನಮಗೆ ನಮ್ದು ಇಲ್ಲ, ಹಾಗೇನಿಲ್ಲ, ನಾನೇನು ಅಷ್ಟು
ಆಗಿದೆಯಾ? ಬಿಲ್ಲು ಮಾಡಿ.
ಸುಮ್ಮನೆ.
ಹತ್ತರೊಟ್ಟಿಗೆ 11.
ನಾನು ಎಂತ ಹೇಳ್ಬೇಕು?
ನೀನು ಬೇಡ, ನಾನು ಹೇಳ್ತೇನೆ. ಮ್ಯೂಸಿಯಮಿಗೆ ಹೋಗಿ ಬಂದಿದ್ದೀವಿ. ಹಾಗೆ ನಿತ್ಯನ ಮಗಳಿಗೆ ಒಂದು ತೋರಿಸ್ಲಿಲ್ಲ, ಅವ್ರು ನೋಡಿರ್ಲಿಲ್ಲ. ಸೊ ಚೆನ್ನಾಗಿತ್ತಾ? ಹಾಂ? ಅದೇ ರಾಜೇಶ್ ಇದ್ದಿದ್ದಕ್ಕೆ ಬಂದಿದ್ದು ನಾವು ಅಲ್ವಾ? ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರು. ಇಲ್ಲಾಂದರೆ ನಾವು ಜಸ್ಟ್ ಹೀಗೆ ನೋಡಿ ಬರಬೇಕಷ್ಟೆ, ಎಕ್ಸ್ಪ್ಲೇನ್ ಮಾಡೋರು ಯಾರು ಇರೋದಿಲ್ಲ. ಹ್ಯಾಪಿ. ಹ್ಞೂ, ಅವಳು ಸ್ವಲ್ಪ ಆ್ಯಂಟಿಕ್ ಓಲ್ಡ್ ಅದೆಲ್ಲ ಸ್ವಲ್ಪ ಲೈಕ್ ಮಾಡ್ತಾಳಲ್ಲ, ಸೊ ಅದಕ್ಕೆ ನಾನು ಇದು ಮಾಡಿ.
ಆಫ್ಟರ್ ಲಾಂಗ್ ಟೈಮ್ ನಿತ್ಯನ್ ಜೊತೆ ಬಂದೆ. ನಿತ್ಯ ಫ್ರೆಂಡ್ಸ್ ಜೊತೆಗೆ ಅಂದ್ರೆ ಭಾರಿ ಕಡಿಮೆ, ಅಂದರೆ ಅಲ್ಲೇ ಲೋಕಲ್ ಹೋಗ್ತಾ ಇರ್ತೀವಿ. ಬಟ್ ಇವತ್ತು ನಿತ್ಯನ್ ಜೊತೆ ಬಂದಿದ್ದೀವಿ, ಖುಷಿ ಆಯಿತು. ಇದು ಬರಲ್ಲ ಅಂತ ಇತ್ತು, ಆದರೆ ಬಂದಿದೆ. ಇದೊಂದು ಟ್ರಿಪ್ಸ್ ಬಂದಿದ್ದೀವಿ. ಪೊಲೀಸ್ ಹಿಡಿದಿದ್ರೆ ಸಾಕು ಅಲ್ಲ? ಪೊಲೀಸ್ ಹಿಡಿತಾರೆ, ಟ್ರಿಪ್ಸ್ ಇಲ್ಲ. ಹಾ. ಅದು ಎಂತ ಮಾಡತ್ತೆ ಅಂತ ಹೇಳ್ತೇನೆ ನೋಡಿ. ನಿತ್ಯ ಯಾವ್ದು ಹೇಳಿದ್ರಿ? ಯಾವ್ದು ಹೇಳಿದ್ರಿ? ನನಗೆ ಪೆಪ್ಪರ್ ಲೆಮನ್ ಹಾಕಿ ಆಯ್ತಾ? ಲೆಮನ್.
The next day.
Time 10 ಗಂಟೆ ಆಯಿತು. ನಿಜವಾಗಿ ನಮ್ದು ಇವತ್ತು ಪ್ಲ್ಯಾನ್ ಇರಲಿಲ್ಲ. ದೀಪು ತುಂಬ ಒತ್ತಾಯ ಮಾಡಿದ್ರು ಬಂದು ದೀಪೋತ್ಸವ ಹೋಗ್ಬೇಕಂತ ಹೇಳಿ. ಹಾಗೆ ಹೊರಡ್ತಿದ್ದೇವೆ.
ಅವ್ರು ಒಂದ್ಸಲ ಬರ್ತೀನಿ ಅಂತ ಹೇಳ್ತಿದ್ರು ಅವರು.
ಹೋಗುವಲ್ಲ? ಹಾ?
ಒಂದ್ಸಲ ಬರ್ತೀನಿ, ಇನ್ನೊಂದ್ಸಲ ಬರಲ್ಲ, ಎರಡೆರಡು ಮಾತಾಡ್ತಿದ್ರು. ಮತ್ತೆ ಲಾಸ್ಟಿಗೆ ಬಂದು ಅವರಿಗೆ ಬೆಚ್ಚ ಆಗೋದು.
ಅಲ್ಲ, ಲಾಸ್ಟಿಗೆ ಸೀದಾ ಬಂದದ್ದು. ಮತ್ತೆ ಅವ್ರದ್ದೊಂದು ಡೈಲಾಗ್ ಉಂಟಲ್ಲ, ನಾನು ಹೇಳಿದ ನಂತರ ರಜನಿಕಾಂತ್.
ರಜನಿಕಾಂತ್.
ನಾನು ಒಮ್ಮೆ ಹೇಳಿದ ನಂತರ ಒಂದು ಸರ್ತಿ ಹೇಳಿದರೆ 100 ಸರ್ತಿ ಹೇಳಿದರೆ ಯಾವುದೆಲ್ಲ ಪಡೆ ಪಡೆಯಪ್ಪ ಡೈಲಾಗ್ ರಜನಿಕಾಂತ್.
ಬರ್ಪೆ ಬಣ್ಣ ಬರ್ಪೆ.
ಅದೇ ರೀತಿ ಒಮ್ಮೆ ಹೇಳಿದ್ರೆ ಬರ್ತೇನೆ ಅಂತ ಹೇಳಿದ್ರೆ ಬರ್ತೇನೆ, ಬರುದಿಲ್ಲ ಅಂದ್ರೆ ಬರುದಿಲ್ಲ ಅಂತ ಹೇಳಿ ಅದು ಡೈಲಾಗ್. ಮತ್ತೆ ನೋಡಿ, ಮನೆ ಹತ್ರ ಇಲ್ಲಿ ಬಂದಿದ್ದಾರೆ. ಹಾಗೆ ಹೋಗ್ತಾ ಇದ್ದೇವೆ ಈಗ ನಾವು. ತುಂಬ ವರ್ಷ ಆಯಿತು ದೊಡ್ಡ ದೀಪೋತ್ಸವಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಫುಲ್ ರಶ್ ಇರ್ತದೆ. ನನಗೆ ಅದು ತಾಗಿಕೊಂಡು ಹೋಗುದು ಮತ್ತೆ ನನಗಿಂತ ಕಂಫರ್ಟ್ ಆಗುದಿಲ್ಲ, ಅದಕ್ಕೋಸ್ಕರ ಹೋಗುದಿಲ್ಲ ನಾನು. ಹಾಗೆ ಇವತ್ತು ಇವರು ಬಂದಿದ್ದಾರೆ, ಹೋಗ್ತಾ ಇದ್ದೇವೆ. ಅವರು ಲತೀಶ್ ಸಹ ಇದ್ದಾರೆ. ನನಗೆ ರತೀಶ್ ಅಂತ ಬಂತು.
ತಲೆ ಎತ್ತುದಿಲ್ಲಪ್ಪ.
ಲತೀಶ್. ಅಲ್ವ ಲ ಅಲ್ಲ.
ಹಾ, ಲ ಅಲ್ಲ.
ಲತೇಶ್, ಹೌದು. ಹೋಗುವಲ್ಲ, ಹೊರಡುವಲ್ಲ. S.
A few minutes later.
Traffic ಇದೆ ನೋಡಿ ಇವತ್ತು.
ಲಕ್ಷ ದೀಪೋತ್ಸವದ ಟ್ರಾಫಿಕ್. ಅದಕ್ಕೆ ನಾವು ಟೂ ವೀಲರಲ್ಲಿ ಬರೋದು. ಇಲ್ಲಿ ಕಾರಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಬಂದರೆ ಎಲ್ಲಿ ಆದರೂ ಒಂದು 2 ಕಿಲೋಮೀಟರ್ ಹಿಂದೆ ಇಟ್ಟು ನಡ್ಕೊಂಡು ಬರಬೇಕು. ಹೇಗುಂಟು ಟ್ರಾಫಿಕ್? ಮನೆಯಲ್ಲಿ ಮಲ್ಕೋಬೋದಿತ್ತು. ನಾನು ದೊಡ್ಡ ದೀಪಕ್ಕೆ ಬರೋದು ಎಷ್ಟೋ ವರ್ಷ ಆಯಿತು.
ಫುಲ್ ಲೈಟಿಂಗ್ಸ್ ಆಗಿದೆ.
ಮೂಗಿನಿಂದ ಬಳಲುತ್ತಿದ್ದೀರಾ? ವಿಕ್ಸ್ ಇನ್ಹೇಲರ್. ಇದರಲ್ಲಿದೆ 100% ನ್ಯಾಚುರಲ್ ಪುದೀನ ಮತ್ತು ಕರ್ಪೂರ.
ಲಕ್ಷ ದೀಪೋತ್ಸವ ಧರ್ಮಸ್ಥಳ ಜನ ನೋಡ್ಬೋದು, ತುಂಬಿ ತುಳುಕುತ್ತಾ ಇದೆ. ಲಕ್ಷಾಂತರ ಜನ.
ಪೊಲೀಸ್ ಜೀಪ್ ಹಿಂದೆ ಹೋಗ್ತಿದ್ದಾರೆ ಜೀಪು. ಹೆಲ್ಮೆಟ್ ಎಲ್ಲಪ್ಪ ಅಂತ ಕೇಳಬೇಕು ಅವರಿಗೆಲ್ಲ.
ಮತ್ತೆ ಅವ್ರು ಹೇಳುದಿಲ್ಲ, ಅವರಿಗೆ ಮನೆಗೆ ಹೋಗಿ ಮಲಗಿದ್ರೆ ಸಾಕಂತ ಆಯ್ತು. ಪೊಲೀಸ್ನವರಿಗೆ ಬೆಳಿಗ್ಗೆಯಿಂದ ಡ್ಯೂಟಿ ಮಾಡಿ ಮಾಡಿ ಸಾಕಾಗಿದೆ.
ಬೀಚ್ ರೋಡ್ ಘಟಕದ ವಾಹನ ಕ್ರಮಾಂಕ 3248ರ ಚಾಲಕ ನಿರ್ವಾಹಕರು ಬರಬೇಕು, ಟಿಕ್ಕಿ ಬಂಡಿ ಬರಬೇಕು.
ಇಷ್ಟು ಬ್ಲಾಕ್ ಇದೆ ಅಲ್ಲ, ಅಲ್ಲಿ ತನಕ ಬ್ಲಾಕ್.
ಇಷ್ಟು ವೆಹಿಕಲ್ ಬಂದದ್ದು ನಾನು ಫಸ್ಟ್ ಟೈಮ್ ನೋಡಿದ್ದು. ಈ ನಮ್ಮನೆ ವೆಹಿಕಲ್ ಇಷ್ಟರವರೆಗೆ ಬಂದಿರಲಿಕ್ಕಿಲ್ಲ.
ಇದು ಲಕ್ಷ ದೀಪೋತ್ಸವ ಅಲ್ಲ, ಹಾಗೆ.
ಲಕ್ಷ ದೀಪಕ್ಕೆ ಸಾಧಾರಣ ನಾವು ಇದ್ದೇವೆ, ಆದ್ರೆ ಸಹ ಕಂಡಪಟ್ಟೆ ವೆಹಿಕಲ್ ಉಂಟು ಇದರಲ್ಲಿ. ಇಲ್ಲಿ ಮಾತ್ರ ಅಲ್ಲ, ಅಲ್ಲಿ ಒಳಗೆ ಸಹ ಅಷ್ಟೇ ಉಂಟು.
ಒಳಗೆ ಕಾಲು ಇಡ್ಲಿಕ್ಕೆ ಜಾಗ ಇಲ್ಲ.
ನೇತ್ರಾವತಿ ಹತ್ತಿರ ಇದ್ದೇವೆ, ಸಾನಘಟ್ಟ. ದೀಪಿಗೆ ಜೋರು ನಿದ್ರೆ ಬರ್ತಾ ಉಂಟಂತ ಹೇಳಿದ್ರು, ಹಾಗೆ ಹಾಗೆ ಹೊರಟದ್ದು.
ಬೆಡ್ ನೋಡಿಕೊಳ್ಳ ಮಲ್ಕೊಂಡ್ಬಿಡ್ತಾರೆ ಅವ್ರು, ಎಲ್ಲೇ ಸಾಕ್ತದೆ.
ಹೌದು. ದೀಪಿಗೆ ನಿದ್ದೆ ಬರ್ತದಂತೇಳಿ ಹೊರಟದ್ದು ನಾವು. ಮತ್ತು ಲತೀಶಿಗೆ ನಾಳೆ ವಾಲಿಬಾಲ್ ಮ್ಯಾಚ್ ಉಂಟಂತೆ ಮಂಗಳೂರಲ್ಲಿ, ಹಾಗೆ ಹೋಗ್ತಾ ಇದ್ದೇವೆ. ಮುಖ ತೋರಿಸೋದಿಲ್ಲ.
ಯಾರು ಮತ್ತೆ ಹುಡುಗಿರು ಯಾರು ಕಮೆಂಟ್ ಮಾಡಿದ್ರೆ ಹಾಗೆ.
ಹಾಂ. ಕಮೆಂಟ್ ಮಾಡಿದರೆ.
ಯಾರು ಅವ್ರ ನಂಬರ್ ಕೊಡಿ. ಫ್ಯಾನ್ಸ್. ಅದೇ ನನಗಿಂತ ಜಾಸ್ತಿ ಫ್ಯಾನ್ಸ್ ಅವ್ರಿಗೆ ಆಗ್ಬಿಟ್ರೆ.
ಹೌದು, ಫ್ಯಾನ್ಸ್ ತುಂಬ ಇದ್ದಾರೆ ಅವರಿಗೆ, ವಾಲಿಬಾಲ್ ಅಲ್ಲ ಹಾಗೆ. ಹಾಂ.
ಎಷ್ಟು ಎಷ್ಟು ಉಂಟು?
ಕ್ರಿಕೆಟ್ ಹೊರಡುವನ? ಹೊರಡುವಲ್ಲ, ಮತ್ತೆ ಎಂತ ಹೇಳಲಿಕ್ಕುಂಟು?
ತುಂಬ ಖುಷಿ ಆಯಿತು. ತುಂಬ ವರ್ಷ ಆಯಿತು ನಾನು ಯಾವುದು ಲಕ್ಷ ದೀಪೋತ್ಸವಕ್ಕೆ ಅಂತ ಹೋಗಲಿಲ್ಲ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಹೊಸ ವಿಷಯದಲ್ಲಿ ಸಿಗ್ತೀವಿ. Until take, bye bye. Deepu, ಖುಷಿ ಆಯ್ತಾ? ಹಾಂ, ಬೆಚ್ಚದಲ್ಲಿ ಬಂದಿದ್ರು ಅವರು. ನೀವೇ ಇಂಚಿನೇ ಏನು ಮೂಲೆ ಉಳ್ಳೆ ಅಂದು. ಹಾಂ, ಆತು ಕಾಲ್ ಮಾಡ್ತೆ ಗೊತ್ತಾಪುಜ ಈಗ. ನೋಡಿ, ಈಗಲೇ ನಿದ್ರೆ ಬರ್ತಿದೆ, ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ ಅವ್ರು. ಮಲ್ಗ್ತೀರಾ? ಇಲ್ಲಿ ಬೆಡ್ ಇದೆ.
ಇಲ್ಲಿಂದ ಸೀದಾ ಹೋಗುದು ಸೈಡ್.
ಹೌದು.
ಬೇಗ ಆಗ್ತದೆ.
ಹಾಂ, ಹತ್ತಿರ ಆಗ್ತದೆ.
ಒಂದು 8 ಕಿಲೋಮೀಟರ್ ಉಳಿಬಹುದು ಅಲ್ವಾ?
7-8 ಕಿಲೋಮೀಟರ್. ಹೌದು.
ಇಲ್ಲಿಂದ 8 ಕಿಲೋಮೀಟರ್ ಉಂಟು ಮನೆಗೆ. ಮನೆಗೆ.
ಮೆಟೀರಿಯಲ್ಗೆ ಬೆಳ್ತಂಗಡಿ ಹೋಗಿ.
ಅವು ಫೋನ್ ಮಲ್ಪುಲೆ ಬರ್ಪುಂಡು.
ಅರ್ಧ ಐಟಮ್ ಬರ್ತದೆ ಕೂಡ ಹೋಗಿ.
ಲತೇಶ್ ನೋಡಿ, ಎಂಡಿಂಗ್ ನಾನು ಹೇಳುವಾಗ ನಾನು ಕ್ಯಾಪ್ಚರ್ ಮಾಡ್ತೀನಿ ಅಂತ ಬಂದರು. ಬಟ್ ಅಲ್ಲಿ ಕರೆಕ್ಟ್ ಮಿರರಲ್ಲಿ ಕಾಣಿಸ್ತಾ ಇತ್ತು ಅವ್ರಿಗೆ. ಮತ್ತೆ ಫ್ಲ್ಯಾಶ್ ಆಗಿದೆ. ಅದೇ ನಗಾಡ್ತಾ ಇದ್ರು, ಗೊತ್ತಾಗಿಲ್ಲ ಅವರಿಗೆ. ಈಗ ಓಡ್ತಾ ಇದ್ದಾರೆ. ಏನ ಪ್ರಯೋಜನ ಇಲ್ಲ, ಈಗ ಓಡಿ. ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲಿ ಬಂದಾಯ್ತು ಅವರು, ಅಲ್ವಾ?
Low battery.
ಅದು ಪರವಾಗಿಲ್ಲ, ಇಲ್ಲೇ ಇದೆ ಬ್ಯಾಟ್ರಿ. ಹೇಳಿಗ ಮಾತ್ರ.
ಧರ್ಮಸ್ಥಳಕ್ಕೆ ಹೋಗಿ ತುಂಬಾ ಖುಷಿ ಆಯಿತು. ನಮ್ಮ ವ್ಯೂವರ್ಸಿಗೆ ಸಹ, ಯಾರೆಲ್ಲ ಬರಲಿಲ್ಲ ಧರ್ಮಸ್ಥಳಕ್ಕೆ ಅವರಿಗೆ ಸಹ ಮಂಜುನಾಥ ಸ್ವಾಮಿಯ ಒಂದು ಬ್ಲೆಸ್ಸಿಂಗ್ ಮತ್ತೆ ಅಲ್ಲಿದ್ದು ಒಂದು ಪಾಸಿಟಿವ್ ಎನರ್ಜಿ, ಅಲ್ಲಿದ್ದು ಒಂದು ವೈಬ್ಸ್ ಎಲ್ಲರ ಮೇಲೆ ಇರಲಿ.
A few minutes later.
ಮುನ್ನ ಶಶಿಧರ್ ಪೈ, ಕಿಣಿಮಾಮ್ ಮತ್ತೆ ಸೋಮನಾಥರು ದೀಪೋತ್ಸವದಿಂದ ಬರೋದು. ಗಮ್ಮತ್ತ? ಹ? ಗಮ್ಮತ್ತು. ಮತ್ತೆಂತ ವಿಶೇಷ? ಎಂತ ಎಲ್ಲ ಮಾಡಿದ್ರಿ?
ಹೇಳಿ, ಜೈಂಟ್ ವೀಲಲ್ಲಿ ಕೂತ್ರ?
ಒಂದು ರೌಂಡ್ ತಿರುಗಿ ಬಂದದ್ದು, ದೇವರೊಂದು ದೇವರ ಹತ್ರ ಬೇಡಿ ಬಂದದ್ದು.
ನಾವು ಕೆರೆಕಟ್ಟೆ ಉತ್ಸವವನ್ನು ಮೂರನೇ ದಿವಸ ನೋಡಿದ್ದೆವು. ನಾನು ನೋಡಲಿಲ್ಲ, ಲೈಫಲ್ಲಿ ಫಸ್ಟ್ ಟೈಮ್ ನೋಡೋದು. ಅದು ಸಹ ಒಂದು 2 ಗಂಟೆ ರಾತ್ರಿ ಆಗಿದೆ. ಹಾಗೆ ಮತ್ತೆಂತ ವಿಶೇಷ? ನಾಳೆ ಹೋಗ್ಲಿಕ್ಕಿಲ್ವಾ?
ನಾಳೆ ಇಲ್ಲ, ಇನ್ನಾಯ್ತು.
ನಾಳೆ ಇದು ಉಂಟಲ್ಲ, ಎಂತ ಸಮವಸರಣ.
ಹೌದು.
ಹಾಂ.
ನಾಳೆ ಇಲ್ಲ, ಇವತ್ತು ಮಾತ್ರ.
ಹೌದಾ?